ನಾನು ಹಂಸ. ಯುಗಾದಿ ಹಬ್ಬಕ್ಕೆ ಬೇವು ಬೆಲ್ಲ ಮಾಡೋದನ್ನು ಹೇಳ್ತಾ ಇದ್ದೀನಿ. 2 ಬೌಲು ಪುಟಾಣಿ ಕಡಲೆ, 1 ಬೌಲ್ ಬೆಲ್ಲ, ಒಂದು ಅರ್ಧ ಬೌಲು ತುರಿದಿರೋ ಒಣಕೊಬ್ಬರಿ, 2 ಸ್ಪೂನ್ ಸಕ್ಕರೆ, ಒಂದು ಅರ್ಧ ಬೌಲು ಬೇವಿನ ಹೂವು. ಈಗ ಇದನ್ನೆಲ್ಲ ಮಾಡೋದು ಹೇಗೆ ಅಂತ ನೋಡೋಣ. ಜಾರು ಕಂಪ್ಲೀಟಾಗಿ ಒಣಗಿರಬೇಕು, ತ್ಯಾವ ಇರಬಾರ್ದು ಇದರಲ್ಲಿ. ಇದಕ್ಕೆ ಈ ಪುಟಾಣಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಬೆಲ್ಲ ಹಾಕ್ಕೊಳ್ಳೋಣ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಫ್ರೆಂಡ್ಸ್, ಈಗ ಆಗಿದೆ. ಇದನ್ನೊಂದು ತಟ್ಟೆಗೆ ಹಾಕ್ಕೊಳ್ತೀನಿ. ಇದಕ್ಕೆ ಒಣಕೊಬ್ಬರಿ ತುರಿದಿರೋದು, ಸಕ್ಕರೆ, ಇದೆಲ್ಲ ಹಾಕಿ ಕೈಯಲ್ಲಿ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಫ್ರೆಂಡ್ಸ್, ನಾನು ಬೇವಿನ ಹೂವು ಇವಾಗ ಹಾಕಲ್ಲ, ನಾಳೆ ಬೆಳಗ್ಗೆ ಪೂಜೆ ಟೈಮ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಅದಾಗೆ ಫ್ರಿಜ್ಜಲ್ಲಿ ಇಡ್ತೀನಿ ಹೂವನ್ನು. ಈಗ ಇದಕ್ಕೆ ಇದನ್ನು ಒಂದು ಡಬ್ಬಿಗೆ ಹಾಕಿ ಎತ್ತಿಟ್ಕೋತೀನಿ. ಇದಕ್ಕೇನಿಲ್ಲ, ಇನ್ನು ಬೇವಿನ ಹೂವು ಮಿಕ್ಸ್ ಮಾಡಿಬಿಟ್ರೆ ಆಗೋಯ್ತು. ಇಷ್ಟೇ ಫ್ರೆಂಡ್ಸ್. ಇದಕ್ಕೆ ಬೇವಿನ ಹೂವು ನಾಳೆ ಬೆಳಗ್ಗೆ ಮಿಕ್ಸ್ ಮಾಡಿಕೊಂಡು, ಇದು ದೇವ್ರಿಗೆ ಎಡೆ ಮಾಡ್ತೀವಿ ನಾವು. ನೈವೇದ್ಯ ಮಾಡಿಬಿಟ್ಟು ಆಮೇಲೆ ಮನೆಯವರೆಲ್ಲ ತಗೊಂಡು ಹೊರಗೆ ಫ್ರೆಂಡ್ಸು ಅವರಿಗೆಲ್ಲ ಹಂಚ್ತೀವಿ.